ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ಏನಪ್ಪ ವಿಷಯ ಅಂತ ಅಂದರೆ, ನಮ್ಮ ಫಾಲೋವರ್ಸು ಮತ್ತು ಸಬ್ಸ್ಕ್ರೈಬರ್ಗಳು ತುಂಬಾ ಮೆಸೇಜ್ ಮಾಡಿದ್ದಾರೆ. ಬ್ರೋ, ನಾನು ಹೊಸ್ದಾಗಿ ಹಸುನ್ ಫಾರಮ್ನ ಮಾಡಬೇಕು ಅಂತ ಇದ್ದೀನಿ, ಅದರಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಪ್ಲೀಸ್ ಸ್ವಲ್ಪ ಹೇಳ್ಕೊಡ್ರಿ ಅಂತ ಹೇಳಿದ್ದಾರೆ. ಖಂಡಿತ ಹೇಳ್ತಾ ಇದ್ದೀನಿ ಬ್ರೋ, ನೋಡ್ರಿ ಈ ವಿಡಿಯೋನ ಫುಲ್ ನೋಡ್ರಿ, ಸ್ಕಿಪ್ ಮಾಡೋಕೆ ನೋಡಬೇಡ್ರಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಿಂಗೆ ಸಪೋರ್ಟ್ ಮಾಡಿ. ಹಸುವಿನ ಫಾರಮ್ ಮಾಡಬೇಕು ಅಂದ್ಕೊಂಡಿದ್ರೆ ನೋಡಿ ಮಾಡಿ, ಒಂದೇ ಸಲ ಜಾಸ್ತಿ ಮಾಡೋಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗ್ ಒಂದು ಹಸು ಕಟ್ಟಿರಿ, ಒಂದು ಹಸು ಕಟ್ಕೊಂಡು ಅದರಲ್ಲಿ ಒಂದು ತಿಂಗಳು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಳ್ರಿ. ಆವಾಗಲೇ ಗೊತ್ತಾಗ್ಬಿಡುತ್ತೆ ನಾಲೆಡ್ಜು, ಹಸು ಕಟ್ಟಬೇಕಾ ಬೇಡವಾ ಅಂತವ. ಹಸು ಕಟ್ಟೋದು ಅಂತಂದರೆ ಒಂದು ಲೈಫ್ ಟೈಮ್ ಕಮಿಟ್ಮೆಂಟ್ ಇದ್ದಂಗೆ ಬ್ರೋ. ರಜಾಗಳು ಸಿಗಲ್ಲ, ಸಂಡೇ ಸಿಗಲ್ಲ, ಹಾಲಿಡೇ ಸಿಗಲ್ಲ, ಮತ್ತು ಗೌರ್ಮೆಂಟ್ ರಜಾಗಳು ಸಿಗಲ್ಲ. ನೀವು ಹಸುಗಳ್ನ ಎಲ್ಲಿ ಗಂಟ ಇಕ್ಕತ್ತೀರ ಅಲ್ಲಿ ಗಂಟ ಅದು ಕೆಲಸ ಇದ್ದಿದ್ದೇನೆ. ಆ ಕೆಲಸ ನೀವು ಮಾಡಲೇಬೇಕು. ನಿಮ್ಮದು ಯಾವುದೇ ಎಷ್ಟೇ ಕೆಲಸ ಇದ್ರೂ ಆ ಕೆಲಸನ ಸೈಡ್ಗಿಟ್ಟು ಫಸ್ಟು ಹಸುಗಳ ಕೆಲಸ ಮಾಡಲೇಬೇಕು. ಮತ್ತು ಹೊಸ್ದಾಗಿ ಮಾಡ್ತಾಯಿರೋರು ನೀವೇ ಕೆಲಸ ಮಾಡೋಕ್ಕೆ ಟ್ರೈ ಮಾಡಿರಿ. ಈ ಆ ಕೆಲಸದವ್ರನ್ನ ಇಕ್ಕೊಂಡು ಕೆಲಸ ಮಾಡೋಕ್ಕೆ ಹೋಗ್ಬೇಡ್ರಿ. ಕೆಲಸದವ್ರು ಒಂದು ಸತಿ ಕೈ ಕೊಟ್ಟರೆ ಆ ಕಡೆಗೆ ನೀವೇ ಎಳಿಬೇಕಾಗುತ್ತೆ. ಅದಕ್ಕೋಸ್ಕರ ನೀವೇ ಫಸ್ಟು ಆ ಕೆಲಸನ ಕಲ್ತಿರ್ರಿ. ನೀವು ಸುಮಾರು ಕಡೆ ವೀಡಿಯೋಗಳನ್ನ ನೋಡಿರ್ತೀರ, ಬೆಳಗ್ಗೆ ಎದ್ದು ಹಾಲು ಕರ್ದು ತಗೊಂಡೋಗಿ ಹಾಕಿ ಒಂದು ಐವತ್ತು ಲೀಟ್ರ್, ಬೆಳಗ್ಗೆ ಒಂದು ಐವತ್ತು ಲೀಟ್ರ್, ಸಂಜೆ ಒಂದು ಐವತ್ತು ಲೀಟ್ರ್ ಹಾಕ್ಬಿಟ್ಟು ನೂರು ಲೀಟ್ರ್ ಆಗ್ಬಿಡುತ್ತೆ, ಒಂದು ಮೂರು ಸಾವಿರ ದುಡ್ಡು ಬಂದ್ಬಿಡುತ್ತೆ. ಆದರೆ ಹಿಂದಿನ ಶ್ರಮನೇ ಬೇರೆ ಇರುತ್ತೆ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಕಸಗಳ್ನ ಎತ್ತು ಅದನ್ನು ಕ್ಲೀನ್ ಮಾಡಿ ಹಾಲು ಕರ್ದು ತಗೊಂಡೋಗಿ ಡೈರಿಗೆ ಹಾಕಿ ಮತ್ತು ಅಲ್ಲಿಂದ ಬರೋಷ್ಟೊತ್ತಿಗೆ ಏಳುವರೆ ಆಗೋಗಿರುತ್ತೆ. ತಿರ್ಗಾ ಬಂದು ಅವನ್ನ ಆಚೆ ಕಡೆ ಕಟ್ಟಿ ನಾವು ಮೇವುಗಳನ್ನ ತಗೊಬರೋಕೆ ಹೋಗಿ ಕುಯ್ಕೊ ಬಂದು ಮನೆಗೆ ತಗೊಬಂದು ಹಾಕೋಷ್ಟೊತ್ತಿಗೆ ಕನಿಷ್ಠ ಪಕ್ಷ ಅದಂದರೆ ಹತ್ತೂವರೆ ಹನ್ನೊಂದು ಗಂಟೆ ಆಗೋಗಿರುತ್ತೆ. ನಿಮಗೆ ಟೈಮ್ ಅನ್ನೋದೇ ಸಿಗೋದಿಲ್ಲ. ತಿರ್ಗಾ ಮತ್ತೆ ನಿಮ್ಮ ಪರ್ಸ್ನಲ್ ಕೆಲಸಗಳು ಬೇರೆ ಇರುತ್ತೆ, ಅವನ್ನ ಮುಗಿಸ್ಕೊಂಬರೋಷ್ಟೊತ್ತಿಗೆ ನಿಮಗೆ ದಿನ ಸಾಕಾಗೋದೇ ಇಲ್ಲ. ಏನೇ ಮಾಡೋದಾದ್ರೂ ಹಸುವಿನ ಫಾರಮ್ ಮಾಡ್ಬೇಕಂದಿದ್ದೀರಾ, ಅದೇ ಕೆಲಸದಲ್ಲಿರಿ, ಬೇರೆ ಕೆಲ್ಸಕ್ಕೆ ಹೋಗಬೇಡ್ರಿ. ಆವಾಗ ತಾನೇ ಸಕ್ಸಸ್ ಕಾಣೋಕ್ಕೆ ಸಾಧ್ಯ ಇರುತ್ತೆ. ನೀವು ಈ ಕೆಲಸನೂ ಮಾಡ್ಕೊಂಡು ಇನ್ನೊಂದು ಕೆಲಸ ಮಾಡೋಕೆ ಹೋಗ್ತೀನಿ ಅಂತಂದರೆ ಲಾಸ್ ಆಗೋಗುತ್ತೆ ಖಂಡಿತ. ಯಾವುದೇ ಆದ್ರೂ ಒಂದು ಕೆಲಸ ಮಾಡಿರಿ, ಖಂಡಿತ ಸಕ್ಸಸ್ ಕಾಣ್ತೀರಾ. ಮತ್ತು ನೀವು ಲೇಬರ್ಗಳ್ನ ಇಟ್ಕೊಂಡು ಮಾಡೋಕ್ಕೆ ಹೋದರೆ ಒಂದೇ ಸಮ ಇರಲ್ಲ ಲೇಬರ್ಗಳು. ಒಂದು ದಿನ ಏನಾರು ಅವ್ರಿಗೆ ಹುಷಾರು ತಪ್ಪಿತೋ ಇಲ್ಲ ಅಂತಂದರೆ ಬಿಟ್ಬಿಟ್ಟು ಹೊಂಟೋದ್ರು ಅಂದ್ಕೊಳ್ರಿ, ನಿಮಗೆ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಯಾವುದೇ ಆದ್ರೂ ಆ ಕಡೆಗೆ ನೀವೇ ಇಳಿಬೇಕಾಗುತ್ತೆ. ಚಡ್ಡಿ ಹಾಕ್ಕೊಂಡು ಆ ಕಡೆ ಕೇಳ್ದು ಕೆಲಸ ಮಾಡ್ತೀನಿ ಅನ್ನೋ ಒಂದು ಮೈಂಡಲ್ಲಿ ಇತ್ತು ಅಂತ ಅಂದರೆ ಹಸುವಿನ ಫಾರಮ್ ಮಾಡಿರಿ, ಖಂಡಿತ ಒಳ್ಳೇದಾಗಲಿ. ಈ ಹಸುವಿನ ಫಿ ಫಾರಮ್ಗೆ ಫೀಲ್ಡು ಬರಬೇಕಾದ್ರೆ ಫಸ್ಟು ಫ್ರೆಂಡ್ಸ್ಗಳ ಸಹವಾಸ, ಮತ್ತು ಸುತ್ತಾಡೋದು, ಅಲ್ಲಿ ಇಲ್ಲಿ ಹೋಗೋದು, ಅವ್ರು ತೀರೋಗವ್ರೆ ಆ ಫಂಕ್ಷನ್ನು ಈ ಫಂಕ್ಷನ್ನು ಅದೆಲ್ಲ ಬಿಟ್ಬಿಡ್ಬೇಕು. ನಿಮ್ಗೆ ಏನು ಕೆಲಸ ಐತೆ ಅದನ್ನು ಮುಗಿಸ್ಕೊಂಡು ಸ್ವಲ್ಪ ಟೈಮ್ ಇದ್ದರೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಟೈಮೇ ಸಿಗಲ್ಲ ಆಲ್ಮೋಸ್ಟ್ ಆಲು ಅಂತಂದರೆ ನಮ್ಮ ಮನೇಲಿ ಹೆಣ ಮನ್ಗಿದ್ರು ಕೂಡ ನಾವು ಫಸ್ಟು ಈ ಕೆಲಸ ಮುಗಿಸ್ಕೊಬೇಕು. ಇಷ್ಟು ಹೇಳ್ತೀನಿ ಅಷ್ಟೇ, ಇದಕ್ಕೂ ಮೇಲೆ ಹೇಳಿದ್ರೆ ಓವರ್ ಅನಿಸ್ಬಿಡುತ್ತೆ. ಹೊಸ್ದಾಗಿ ಮಾಡ್ತಾಯಿರೋರಿಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೀವು ಹಾಕಿರೋ ಮೆಸೇಜ್ಗೆ ಪೂರ್ತಿ ವಿಷಯ ಕೊಟ್ಟಿದ್ದೀನಿ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಿಂಗೆ ಈ ಹಳ್ಳಿ ಹುಡುಗನ ಬೆಳೆಸ್ತಾ ಇರಿ. ಧನ್ಯವಾದಗಳು. Okay friends, bye.